ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರಂ ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಂ ಅಹಂ ಭಜೆ. ವಾಸ್ತುಮೂರ್ತಿ ಮಹಾಕಾಯ ಭೂಷಯ್ಯ ನಿರತಪ್ರಭೋ ಗೃಹೇಸ್ಮಿನ್ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ. ವಾಸ್ತುಪುರುಷಾಯ ವಿದ್ಮಹೇ ಗೃಹರಕ್ಷಕಾಯ ಧೀಮಹಿ ತನ್ನೋ vastu ಪ್ರಚೋದಯಾತ್. ಸಮಸ್ತ kannada ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ vastupurusha, vastu ಪೂಜೆ, vastu ಆರಾಧನೆ ಈ ಒಂದು ಮಾತನ್ನು ತಾವೆಲ್ಲರೂ ಕೂಡ ಪ್ರತಿನಿತ್ಯವೂ ಕೂಡ ಕೇಳ್ತಾ ಇರ್ತೀರಿ. ತಮ್ಮ ಮನೆಯಲ್ಲೂ ಕೂಡ ವಾಸ್ತುಗೆ ಸಂಬಂಧಪಟ್ಟಂತಹ ಪೂಜೆ, ಪುನಸ್ಕಾರ, ಆರಾಧನೆ ನಡೀತಾನೆ ಇರುತ್ತೆ. ಕೆಲವು ಜನ ವರ್ಷಕಾಲದಲ್ಲಿ ಈ ಒಂದು vastu ಪೂಜೆಯನ್ನು ಮಾಡ್ತಾರೆ, ಕೆಲವು ಜನ ಪ್ರತಿನಿತ್ಯ vastu ಆರಾಧನೆ ಮಾಡ್ತಾರೆ, ಇನ್ನೂ ಕೆಲವು ಜನ ವಾಸ್ತುಗೆ ಸಂಬಂಧಪಟ್ಟಂತಹ ಪೂಜೆ ಪುನಸ್ಕಾರಗಳನ್ನ, ಯಂತ್ರಗಳನ್ನ ಮನೆಯಲ್ಲಿಟ್ಟು ಪೂಜೆ ಮಾಡ್ತಕ್ಕಂಥ ವಾಡಿಕೆ ಇರ್ತಕ್ಕಂಥದ್ದು. ಹಾಗಾದ್ರೆ ಈ vastu ಅಂದ್ರೆ ಯಾರು? ಈ ವಾಸ್ತು ಪುರುಷನ ಮೂಲತಃ ಜನ್ಮ ವೃತ್ತಾಂತವೇನು? ವಾಸ್ತು ಪುರುಷನ ಜನ್ಮ ಯಾವ ಯುಗದಲ್ಲಿ ಸಂಭವಿಸ್ತು ಅಂತಕ್ಕಂಥ ವಿಚಾರ ಹಾಗೂ ವಾಸ್ತು ಪುರುಷನಿಗೆ ಇರ್ತಕ್ಕಂತಹ ವರ ಯಾವುದು, ಈ ಎಲ್ಲ ವಿಚಾರ ಕುರಿತಾಗಿ ಈ ಒಂದು ಸಂಚಿಕೆ ಇರತಕ್ಕಂಥದ್ದು. ತಾವೆಲ್ಲರೂ ಕೂಡ ವಾಸ್ತುವಿನ ಬಗ್ಗೆ ಭಯಪಡದೆ ಆ vastu ಯಾರು, ಅದರಿಂದ ಆಗ್ತಕ್ಕಂಥ ಪ್ರಯೋಜನ ಏನು ಅಂತಕ್ಕಂಥ ವಿಚಾರಗಳನ್ನ ತಿಳಿದುಕೊಳ್ಬೇಕು. ಹಿಂದೆ ತ್ರೇತಾಯುಗದಲ್ಲಿ ಅತ್ಯಂತ ಭಯಂಕರವಾಗಿರ್ತಕ್ಕಂಥ ಒಂದು ಭೂತ ಜನ್ಮವನ್ನು ತಾಳುತ್ತೆ. ಅತ್ಯಂತ ಭಯಂಕರ, ಕ್ರೂರ, ನೋಡ್ಲಿಕ್ಕೆ ತುಂಬಾ ದಪ್ಪ ದಪ್ಪ ಕಣ್ಣುಗಳು, ಕೆಂಪಾದ ಕಣ್ಣುಗಳು, ದೈತ್ಯ ದೇಹ, ವಿಕೃತಿಯಾದಂತಹ ಕೂದಲು, ನೋಡಿದ್ರೆ ತುಂಬಾ ಭಯ ಆಗ್ತಾ ಇತ್ತು. ಇದನ್ನ ಇಂದ್ರಾದಿ ಸಮಸ್ತ ದೇವತೆಗಳು ಏನ್ ಮಾಡ್ತಾರೆ ಕೇಳಿದ್ರೆ ಕಣ್ಣಾರೆ ನೋಡ್ತಾರೆ. ಇಂದ್ರಾದಿ ದೇವತೆಗಳು ನೋಡ್ತಾರೆ, ನೋಡಿ ತುಂಬಾ ಭಯಭ್ರಾಂತರಾಗ್ತಾರೆ. ತಕ್ಷಣದಲ್ಲಿ ಅವ್ರು ಏನ್ ಮಾಡ್ತಾರೆ ಕೇಳಿದ್ರೆ ಬ್ರಹ್ಮದೇವನಲ್ಲಿ ಹೋಗ್ತಾರೆ, ಸೃಷ್ಟಿಕರ್ತನಾದಂಥ ಬ್ರಹ್ಮ. ಯಾಕೆ ಅವನ ಹತ್ರ ಹೋಗ್ತಾರೆ ಅಂದ್ರೆ, ಏನೇ ಜಗತ್ತಿನಲ್ಲಿ ಸೃಷ್ಟಿ ಆದ್ರೂ ಅದು ಯಾರಿಂದ ಕಾರಣ? ಬ್ರಹ್ಮದೇವನಿಂದ. ಒಂದು ಹುಲ್ಲು ಕಡ್ಡಿ ಸೃಷ್ಟಿ ಆಗ್ಬೇಕಂದ್ರೂ ಯಾರ ಒಂದು ಅಪ್ಪಣೆ ಬೇಕು? ಬ್ರಹ್ಮನ ಅನುಗ್ರಹ ಬೇಕು, ಬ್ರಹ್ಮ ಸೃಷ್ಟಿ ಮಾಡ್ಬೇಕು. ಯಾಕಂದ್ರೆ ಸೃಷ್ಟಿಕರ್ತ ಬ್ರಹ್ಮ. ಹಾಗಾಗಿ ಬ್ರಹ್ಮನ ಹತ್ರ ಹೋಗ್ತಾರೆ ಇಂದ್ರಾದೇವತೆಗಳು. ಕೇಳ್ತಾರೆ, ಬ್ರಹ್ಮದೇವ, ನಮ್ಮ ಒಂದು ಸ್ಥಾನದಲ್ಲಿ, ನಾವಿರ್ತಕ್ಕಂತಹ ಒಂದು ಸ್ಥಾನದಲ್ಲಿ ಅತ್ಯಂತ ಒಂದು ಭಯಂಕರವಾಗಿರ್ತಕ್ಕಂಥ ಭಯ ಉಂಟು ಮಾಡತಕ್ಕಂಥ ಭೂತ ಆವಿರ್ಭವಿಸಿದೆ. ಹಾಗಾಗಿ ಅದರ ಒಂದು ಜನ್ಮ ಯಾವ ರೀತಿ ಆಗಿತ್ತು ಅದು ನೋಡಿದ್ರೆ ತುಂಬಾ ನಮಗೆ ಭಯ ಆಗ್ತಾ ಇದೆ. ಯಾವ ಉದ್ದೇಶಕ್ಕಾಗಿ ಅದರ ಆ ಒಂದು ಜನ್ಮ ಆಯಿತು ಗೊತ್ತಿಲ್ಲ. ಯಾಕಂದ್ರೆ ಹಿಂದೆ ಅತ್ಯಂತ ದುಷ್ಟ ರಾಕ್ಷಸರು ಜನ್ಮವನ್ನು ತಾಳಿ ಪ್ರಥಮವಾಗಿ ಉಪಟಳ ಕೊಡ್ತಿಕ್ಕಂತ ಕೊಡ್ತಿರ್ತಕ್ಕಂತೆ ಆ ಈ ಇಂದ್ರಾ ದೇವತೆಗಳಿಗೆ. ಅಂದ್ರೆ ಒಂದು ರಾಕ್ಷಸ ಜನ್ಮ ತಾಳಿದ ಅಂತಂದ್ರೆ ಪ್ರಥಮ ಬಾರಿಗೆ ತೊಂದರೆ ಆಗ್ತಕ್ಕಂಥದ್ದು, ಉಪಟಳ ಬರ್ತಕ್ಕಂಥದ್ದು ಈ ಇಂದ್ರ ದೇವತೆಗಳಿಗೆ. ಫಸ್ಟ್ ದೇವತೆಗಳಿಗೆ ತೊಂದರೆ ಕೊಡ್ತಾ ಇದ್ರು ಅವರು. ಹಾಗಾಗಿ ಏನು ಕೇಳಿದ್ರೆ ಆ ಭೂತ ಅಂತಕ್ಕಂಥದ್ದು ಯಾವಾಗ ಜನ್ಮವನ್ನು ತಾಳ್ತೋ ಅದನ್ನು ನೋಡಿದ ತಕ್ಷಣ ಎಲ್ಲ ಇಂದ್ರ ದೇವತೆಗಳು ಸೃಷ್ಟಿಕರ್ತನಾದಂಥ ಬ್ರಹ್ಮನ ಹತ್ರ ಹೋಗ್ತಾರೆ, ಕೇಳ್ತಾರೆ. ಆ ಕೇಳಿದ ತಕ್ಷಣ ಬ್ರಹ್ಮದೇವ ಹೇಳ್ತಾನೆ, ತಾವ್ಯಾರು ಕೂಡ ಭಯಪಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಅದರ ಹುಟ್ಟಿಗೆ ಒಂದು ಕಾರಣ ಇದೆ, ಹಾಗಾಗಿ ಅದು ಜನ್ಮ ತಾಳಿದೆ, ತಾವೇನು ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ತಾವೇನು ಮಾಡ್ಬೋದು ಅಂತಂದ್ರೆ ಅದು ಮಲಗಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಅಧೋಮುಖವಾಗಿ, ಅಧೋಮುಖವಾಗಿ ಅಂದ್ರೆ ಕೆಳಮುಖವಾಗಿ ಮಲಗಿಸಿ, ನಿಮಗೆ ಅದರ ಒಂದು ಆಕೃತಿ ಕಣ್ಣಿಗೆ ಕಾಣಿಸೋದಿಲ್ಲ, ಮತ್ತೆ ನೀವು ಅದು ಅದ್ರ ಕುರಿತಾಗಿ ಚಿಂತೆ ಮಾಡ್ತಕ್ಕಂಥ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ. ಹಾಗೆ ಆಗಲಿ ಅಂತ ಹೇಳ್ಬಿಟ್ಟು ಇಂದ್ರಾದೇವತೆಗಳು ಅದು ಮಲಗಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಅಧೋಮುಖವಾಗಿ ಮಲಗಿಸಿ ಅದರ ಮೇಲೆ ಭಾರ ಬಿಟ್ಟು ಬರ್ತಾ ಇರ್ತಾರೆ. ಈ ರೀತಿ ಇದೆ, ಹೀಗೆ ಮುಂದುವರಿಯುತ್ತೆ. ನಂತರದಲ್ಲಿ ಆ ಒಂದು ಭಯಂಕರವಾದಂತಹ ಭೂತ ಏನ್ ಮಾಡುತ್ತೆ ಕೇಳಿದ್ರೆ ಬ್ರಹ್ಮದೇವನಲ್ಲಿ ಹೋಗುತ್ತೆ. ಬ್ರಹ್ಮದೇವ ಅಂತೇಳಿ ಬ್ರಹ್ಮದೇವನಿಗೆ ನಮಸ್ಕಾರ ಮಾಡಿ, ನನಗೆ ಈ ಇಂದ್ರಾದಿ ದೇವತೆಗಳು ತುಂಬಾ ತೊಂದರೆಯನ್ನು ಕೊಡ್ತಾ ಇದ್ದಾರೆ, ನಾನು ಮಲಗಿದ ಸಂದರ್ಭದಲ್ಲಿ ನನ್ನ ಅಧೋಮುಖವಾಗಿ ಮಲಗಿಸಿ ಬರ್ತಾರೆ, ಇದರಿಂದ ನಂಗೆ ತುಂಬಾ ತೊಂದರೆ ಆಗ್ತಾ ಇದೆ, ವ್ಯಥೆ ಉಂಟಾಗ್ತಾ ಇದೆ, ದಯಮಾಡಿ ಇದಕ್ಕೊಂದು ಏನಾದ್ರು ಪರಿಹಾರ ನೀಡಬೇಕು ಅಂತ ಕೇಳಿದಾಗ ಬ್ರಹ್ಮದೇವ ಹೇಳ್ತಾನೆ, ನಿನ್ನ ಒಂದು ಹುಟ್ಟಿಗೆ ಕಾರಣವಿದೆ. ಏನು ಅಂತಂದ್ರೆ, ಎಲ್ಲಿ ಹೊಸದಾದಂತಹ ಕಟ್ಟಡಗಳು, ಮನೆ, ಗೃಹಗಳು, ದರ್ಗಗಳು, ನದಿ, ದೇವಸ್ಥಾನಗಳು, ಅಣೆಕಟ್ಟುಗಳು, ಯಾವುದೇ ಒಂದು ಕಟ್ಟಡ ಆಗಿರಲಿ, ಅಲ್ಲಿ ನೀನೇನ್ ಮಾಡು ಅಂತಂದ್ರೆ ವಾಸವಾಗು ಅಂಥೇಳಿ ಬ್ರಹ್ಮದೇವ ಹೇಳ್ತಾನೆ. ಆಗ ಆ ಒಂದು ಭಯಂಕರವಾಗಿರ್ತಕ್ಕಂಥ ಭೂತ ಕೇಳುತ್ತೆ. ಏನ್ ಕೇಳುತ್ತೆ ಕೇಳಿದ್ರೆ, ಅಲ್ಲಿ ವಾಸ ಆಗೋದ್ರಿಂದ ನನಗೇನು ಲಾಭ ಅಂತ ಕೇಳುತ್ತೆ. ಅಂತ ಕೇಳಿದಾಗ ಬ್ರಹ್ಮದೇವ ಹೇಳ್ತಾನೆ, ನೀನು ವಾಸ್ತು ಪುರುಷ ಅಂಥೇಳಿ ಪ್ರಸಿದ್ಧಿಯನ್ನು ಪಡಿತೀಯ, ನೀನು ವಾಸ್ತು ಪುರುಷ ಅಂತೇಳಿ ಪ್ರಸಿದ್ಧಿಯನ್ನು ಪಡಿತೀಯ, ನಿನಗೆ ವಾಸ್ತು ಪೂಜೆ ಅಂತಕ್ಕಂಥ, ನಿನಗೆ ಪೂಜೆ ಹಾಗೂ ಆಹಾರ ಹವಿಸ್ಸು ಅಂತಕ್ಕಂಥದ್ದು ದೊರಕುತ್ತೆ. ನಿನಗೂ ಕೂಡ ದೇವತೆಗಳಿಗೆ ಸಂಬಂಧಪಟ್ಟಂಥ ಹವಿಸ್ಸು ಏನು ಕೊಡಲಾಗತ್ತೆ ಪೂಜೆಗಳಲ್ಲಿ, ನಿನಗೂ ಕೂಡ ಆ ಹವಿಸ್ಸನ್ನ ಕೊಡ್ತಕ್ಕಂತಹ ಒಂದು ಕಾಲ ಬರುತ್ತೆ. ಹಾಗಾಗಿ ನೀ ದಯಮಾಡಿ ಅಂತಹ ಕಟ್ಟಡಗಳು ನಿರ್ಮಾಣವಾದಂತಹ ಸ್ಥಳಗಳಲ್ಲಿ ಹೋಗಿ ವಾಸ ಮಾಡು ಅಂತ ಹೇಳ್ತಾರೆ. ವಾಸ ಮಾಡಿದ ನಂತರದಲ್ಲಿ ಯಾರು ನಿನ್ನನ್ನ ಒಂದು ಕಟ್ಟಡವನ್ನ ಪ್ರಾರಂಭಿಸಕ್ಕಿಂತ ಮುಂಚೆ, ಒಂದು ಬಾಗಿಲನ್ನ ಇಡೋಕ್ಕಿಂತ ಮುಂಚೆ ಯಾರು ನಿನ್ನನ್ನು ಆರಾಧನೆ ಮಾಡೋದಿಲ್ವೋ ಅವ್ರು ಅಲ್ಲೇ ನೀನು ವಾಸವಿರ್ತಕ್ಕಂಥದ್ದು, ಆ ಮನೆಯಲ್ಲಿ ವಾಸ ಉಳಿ ಹಾಗೂ ಅವ್ರಿಗೆ ಉಪಟಳವನ್ನು ಕೊಡ್ತಕ್ಕಂತಹ ಕೆಲಸವನ್ನು ನೀನು ಮಾಡು ಅಂತ ಹೇಳ್ತಾನೆ ಬ್ರಹ್ಮದೇವ. ಅಂದ್ರೆ ಯಾವುದೇ ಒಂದು ಕಟ್ಟಡವನ್ನು ನಿರ್ಮಾಣ ಸಂದರ್ಭದಲ್ಲಿ ವಾಸ್ತು ಪೂಜೆ ಅಂತ ಮಾಡ್ತೀವಿ, ವಾಸ್ತು ಆರಾಧನೆ ಮಾಡ್ತೀವಿ. ಗೃಹ ಪ್ರವೇಶ ಆದ ನಂತರದಲ್ಲಿ ರಾತ್ರಿ ಸಂದರ್ಭದಲ್ಲಿ ವಾಸ್ತು ಪೂಜೆಯನ್ನು ಮಾಡಿ ವಾಸ್ತು ಬಲಿ ಅಂತ ಮಾಡ್ತೀವಿ, ಅವನಿಗೆ ಆಹಾರವನ್ನು ಕೊಡ್ತೀವಿ ಮತ್ತು ಹೋಮದಲ್ಲಿ ಹವಿಸ್ಸನ್ನು ಕೊಡ್ತೇವೆ, ಊಟವನ್ನು ಕೊಡ್ತೇವೆ ಅಲ್ವಾ. ಅಂದಾಗ ಏನು ಕೇಳಿದ್ರೆ ವಾಸ್ತು ಅನುಗ್ರಹ ಮುಖೇನವಾಗಿ ನಾವು ಮನೆಯನ್ನ ಬೆಳಗಿನ ಜಾವ ಮನೆಯನ್ನ ಪ್ರವೇಶ ಮಾಡಲಿಕ್ಕೆ ಅನುಕೂಲವಾಗ್ತಕ್ಕಂಥದ್ದು. ಹೀಗೆ ಬ್ರಹ್ಮದೇವ ಹೇಳಿದಾಗ ವಾಸ್ತು ಆ ಭೂತ ಏನ್ ಮಾಡ್ತ ಕೇಳಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಎಲ್ಲಿ ಕಟ್ಟಡಗಳು ಪ್ರಾರಂಭವಾಗುತ್ತೋ ಅಲ್ಲಿ ಹೋಗಿ ವಾ ವಾಸ್ತವ್ಯವನ್ನು ಹೂಡುತ್ತೆ. ಅಂದಿನಿಂದ ಇಂದಿನವರೆಗೂ ಸಹಿತ ಆ ಒಂದು ವಾಸ್ತು ಪುರುಷನಿಗೆ ನಾವೆಲ್ಲರೂ ಸಹಿತ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಬ್ರಹ್ಮನ ಅನುಗ್ರಹದಿಂದ ಹುಟ್ಟಿರ್ತಕ್ಕಂಥ ಮಹಾಭೂತ ಅಂತ ಏನ್ ಕರೀತಾರೆ, ಅದು ವಾಸ್ತು ಪುರುಷನಾಗಿ ಮನೆಯನ್ನ ಸದಾಕಾಲವಾಗಿ ಸುಖಶಾಂತಿ ರೀತಿಯಲ್ಲಿ ಇಡ್ತಕ್ಕಂಥ, ವಾಸ್ತು ದೋಷ ಉಂಟಾಗಿದೆ, ತೊಂದರೆ ಆಗ್ತಾ ಇದೆ ಅಂತ ಹೇಳಿದಾಗ ಅರ್ಥ ತಾವು ವಾಸ್ತುವಿಗೆ ಸಂಬಂಧಪಟ್ಟಂತ ಯಾವ ಪೂಜೆಯನ್ನು ಮಾಡಿಲ್ಲ. ಅದು ಗೃಹವನ್ನ ಕಟ್ಟತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು ಅಥವಾ ಕಟ್ಟಿದ ನಂತರದಲ್ಲಾಗಿರ್ಬೋದು, ವಾಸ್ತುವಿಗೆ ಸಂಬಂಧಪಟ್ಟಂತಹ ಪೂಜೆ, ಬಲಿ, ಆರಾಧನೆ ಯಾವುದು ಆಗೋದಿಲ್ವೋ ಅಂತಹ ಮನೆಗಳಲ್ಲಿ ವಾಸ್ತುದೋಷ ಇರ್ತಕ್ಕಂಥದ್ದು. ಆ ಮಹಾ ವಾಸ್ತುಪುರುಷ ವಾಸವಾಗ್ತಾನೆ, ಮನೆಗಳಲ್ಲಿ ನಾನಾ ರೀತಿಯಾದಂತಹ ತೊಂದರೆಗಳಿಗೆ ಕಾರಣವಾಗ್ತಾನೆ. ಅದು ವ್ಯಾಪಾರ, ವ್ಯವಹಾರ, ಉದ್ಯೋಗ, ಅಂತಕ್ಕಂ ಮನೆಯಲ್ಲಿ ಮನಸ್ತಾಪಗಳು, ಇವೆಲ್ಲವೂ ಕಲಹಗಳು, ಇವೆಲ್ಲ ಏನಾಗುತ್ತೆ ಹೆಚ್ಚಾಗ್ತಾ ಹೋಗುತ್ತೆ, ಅಶಾಂತಿ ತಲೆದೋಗುತ್ತೆ ಅಂತ ಹೇಳ್ತಾರೆ. ಅವಾಗಲೇ ನಾವೇನ್ ಮಾಡ್ತೀವಿ ಕೇಳಿದ್ರೆ ವಾಸ್ತು ಪೂಜೆಯನ್ನು ಮಾಡಿಸ್ಬೇಕು ಅಂತ ಬರ್ತೀವಿ ಅಲ್ವಾ. ಅದೇ ಹಾಗಾಗಿ ಆ ವಾಸ್ತು ಪುರುಷ ಅಂತಕ್ಕಂಥವನು ಸಾಕ್ಷಾತ್ ಬ್ರಹ್ಮದೇವನೇ ಆತನಿಗೆ ವರವನ್ನು ನೀಡಿದ್ದಾನೆ. ಎಲ್ಲಿ ಕಟ್ಟಡಗಳು ನಿರ್ಮಾಣವಾಗುತ್ತೋ ಅಲ್ಲಿಗೂ ವಾಸವಾಗೂ, ನಿನಗೆ ಯಾರು ಆ ಒಂದು ಕಟ್ಟಡದ ನಿರ್ಮಾಣ ಸಂದರ್ಭದಲ್ಲಿ ಅಥವಾ ಅದರ ಒಂದು ಏನ್ ಹೇಳ್ತಾರೆ ಪ್ರಾರಂಭಿಸ್ತಕ್ಕಂಥ ಸಂದರ್ಭದಲ್ಲಿ ನಿನಗೆ ಯಾರು ಪೂಜೆಯನ್ನ ಮಾಡೋದಿಲ್ಲೋ ಅಲ್ಲಿ ವಾಸವಾಗಬೇಕು. ಅಕಸ್ಮಾತ್ ಏನ್ ಕೇಳಿದ್ರೆ ಅವರು ಪೂಜೆಯನ್ನ ಮಾಡಿದಲ್ಲಿ ಅವರಿಗೆ ಆಶೀರ್ವಾದ ಮಾಡಿ ಅವರಿಗೆ ಅನುಗ್ರಹವನ್ನು ಕೊಟ್ಟು ನೀನು ಮತ್ತೊಂದು ಕಡೆಗೆ ಹೋಗಬೇಕು ಅಂತಕ್ಕಂಥ ವರವನ್ನ ಬ್ರಹ್ಮದೇವ ವಾಸ್ತು ಪುರುಷನಿಗೆ ನೀಡಿರ್ತಕ್ಕಂಥದ್ದು. ಅದನ್ನೇ ನಾವು ನೀವು ಕೂಡ ಇವತ್ತಿನವರೆಗೂ ವಾಸ್ತು ಪುರುಷನ ಆರಾಧನೆ ಪೂಜೆ ಅಂತಕ್ಕಂಥದ್ದನ್ನ ಮಾಡ್ತಾ ಬರ್ತಿದ್ದೀವಿ. ಇದರಿಂದ ಏನ್ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ತಾವೇನೇ ಒಂದು ಕೆಲಸವನ್ನ, ಮನೆ ಕೆಲಸ, ಕಟ್ಟಡ, ಬಿಸ್ನೆಸ್ ಅಂತ ಏನ್ ಪ್ರಾರಂಭ ಮಾಡ್ತೀರಿ ಅಂತ ಸ್ಥಳಗಳಲ್ಲಿ ದಯಮಾಡಿ ವಾಸ್ತು ಆರಾಧನೆಯನ್ನ ಮಾಡಿಸ್ಕೊಳ್ಳಿ. ವಾಸ್ತು ಪುರುಷನನ್ನ ಆರಾಧನೆ ಮಾಡಿ, ಖಂಡಿತವಾಗಲೂ ಕೂಡ ತಮಗೆ ಆ ವಾಸ್ತುವಿನ ಅನುಗ್ರಹ ಇರುತ್ತೆ. ಆ ಮನೆಯಲ್ಲಿ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೂ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಅಂತಕ್ಕಂಥದ್ದು ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದು ಇಂದಿನ ವಿಚಾರ.
ಮತ್ತೊಂದು ಸಂಚಿಕೆಯಲ್ಲಿ ನಾನು ಮತ್ತೊಂದು ವಿಚಾರವಾಗಿ ಖಂಡಿತವಾಗಲೂ ತಮಗೆ ಉಪಯುಕ್ತವಾಗಿರ್ತಕ್ಕಂತಹ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.